ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube blog. So ಇವತ್ತು ನಾವೆಲ್ಲ ರೆಡಿಯಾಗಿ ಕೋಡಳ್ಳಿನಲ್ಲಿ ನಮ್ಮ ತಂದೆ ಇರುವಂತಹ ಜಾಗದಲ್ಲಿ ತೋಟದ ಹತ್ರ jatre ಇದೆ, Kodalli jatre ಇದೆ. ಸೊ ಹಾಗಾಗಿ ಮನೆಯವರೆಲ್ಲರೂ ಕೂಡ ರೆಡಿಯಾಗಿ ಕೋಡಳ್ಳಿ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಿನ್ನೆ ಊರಿಂದ ಅಕ್ಕ ಕೂಡ ಮನೆಗೆ ಬಂದಿದ್ದಾಳೆ. ಸೊ ಎಲ್ಲರೂ ಕೂಡ ಕೋಡಳ್ಳಿ ಜಾತ್ರೆಯನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಆ ಕಡೆಯಿಂದ ನನ್ನ ತಂಗಿ ಕೂಡ ಅದೇ ಜಾಗಕ್ಕೆ ಬರ್ತಾಳೆ, ಕೋಡಳ್ಳಿಗೆ ಬರ್ತಾಳೆ. ಆ್ಯಂಡ್ ನೋಡಿ ಎಲ್ಲ ರೆಡಿಯಾಗಿದ್ದೀವಿ. ಆ್ಯಂಡ್ ಅಲ್ಲಿ ಹೋಗಿ ನಾವು ರೆಡಿ ಆಗ್ತೀವಿ. ಆ್ಯಂಡ್ ಇಲ್ಲೇ ಸಾಯಂಕಾಲ ಅಲ್ವಾ ಜಾತ್ರೆ ಎಲ್ಲ, ಸೊ ಹಾಗಾಗಿ ಅಲ್ಲೇ ಹೋಗಿ ರೆಡಿ ಆಗ್ತೀವಿ. ಈಗೆಲ್ಲ ಸಿಂಪಲ್ಲಾಗೆಲ್ಲ ರೆಡಿಯಾಗಿದ್ದೀವಿ.
ಎಲ್ಲರೂ ಕೂಡ ಕಾರಲ್ಲಿ ಹೊರಡ್ತಾ ಇದ್ದೀವಿ. ಆ್ಯಂಡ್ ನಾನು, ಅಮಿತು, ಅಮ್ಮ ಹಿಂದೆ ನಮ್ಮ ಅಕ್ಕ ಹಾಗೆ ಪಿಂಕಿ ಕೂತಿದ್ದಾರೆ. ಆ್ಯಂಡ್ ನೋಡಿ ಇನ್ನೇನು ಕೋಡಳ್ಳಿಗೆ ಬಂದ್ವಿ.
ಆ್ಯಂಡ್ ಕೋಡಳ್ಳಿಯಿಂದ ಈಗ ತಾನೇ ಕಾರಿಂದ ಇಳಿದು ಎಲ್ಲ ಒಳಗಡೆ ಬಂದ್ವಿ. ಎಲ್ಲ ಗಲೀಜು ಗಲೀಜಾಗಿ ಹಾಗೆ ಇದೆ, ಎಲ್ಲ ಈಗ ಕ್ಲೀನ್ ಮಾಡಬೇಕು. ಈಗ ಇಲ್ಲಿ ಚೇಪೆಕಾಯಿ ಮರ ಇದೆ, ಅಲ್ಲೋಗಿ ಚೇಪೆಕಾಯಿ ಬಿಟ್ಟಿದ್ಯೇನೋ ನೋಡಿಕೊಂಡು ಹಾಂ ಬರ್ತೀವಿ. ಆ್ಯಂಡ್ ಅಮಿತ್ ಎಲ್ಲ ಹೋಗ್ತಾ ಇದ್ದಾರೆ, ಹಿಂದೆ ಪಿಂಕಿ ಬರ್ತಿದ್ದಾಳೆ.
ಆ್ಯಂಡ್ ನಾನು ಕೂಡ ಚೇಪೆಕಾಯಿ ಮರದಲ್ಲಿ ಚೇಪೆಕಾಯಿಗಳನ್ನು ಕಿತ್ಕೊಳ್ತಾ ಇದ್ದೀನಿ. ಆ್ಯಂಡ್ ಚೆನ್ನಾಗಿದೆ, ಆ ಮರದಲ್ಲೇ ಕೆಲವೆಲ್ಲ ಹಣ್ಣಾಗ್ಬಿಟ್ಟಿದ್ದಾವೆ, ಎಷ್ಟು ಬೇಕೋ ಅಷ್ಟು ಕಿತ್ಕೊಂಡ್ವಿ.
ಚೇಪೆಕಾಯಿ ಎಷ್ಟೆಷ್ಟಪ್ಪ ಇದೆ ಒಂದು ನೋಡಿ, ಅಮಿತ್ ಕಿತ್ತಾ ಇದ್ದಾನೆ, ಅಂದಿಸ್ತಿಲ್ಲ ನನಗೆ.
ನಾನು ಕೆಲವು ಚೇಪೆಕಾಯಿ ಎಲ್ಲ ಕಿತ್ತದೆ, ಅದಾದಮೇಲೆ ಕೆಲವೆಲ್ಲ ಮೇಲೆ ಇತ್ತು, ನನಗೆ ಎಟಕಿಸ್ಲಿಲ್ಲ. ಕೊನೆಗೆ ಅಮಿತ್ನ ಕರೆದು ಅಮಿತ ಎಲ್ಲ ಕಿತ್ಕೊಟ್ಟ. ಆ್ಯಂಡ್ ನೋಡಿ ಆ ಕಡೆ ಭುವಿನ ಕರೀತಾ ಇದ್ದಾನೆ, ಬಾಯಿ ಕಡೆ ಅಂತ ಹೇಳಿ. ನೋಡಿ ಇಷ್ಟು ಚೇಪೆಕಾಯಿ ಕಿತ್ತಿದ್ದೀವಿ.
ಮನೆಗಳೆಲ್ಲ ಗಲೀಜಾಗಿದೆ, ಈಗ ಬಂದೆಲ್ಲ ಕ್ಲೀನ್ ಮಾಡ್ತಾ ಇದೀವಿ ಹಬ್ಬಕ್ಕೆ. ಈಗ ದಾರ ತೊಗೊಂಡಿದ್ದೀನಿ, ಹೂವು ಕಟ್ಟಬೇಕು. ಆ್ಯಂಡ್ ಡ್ರೆಸ್ ಕೂಡ ಬಂದು ಚೇಂಜ್ ಮಾಡಿದೆ, ಇಲ್ಲಾಂದರೆ ಗಲೀಜಾಗ್ಬಿಡುತ್ತೆ. ಇನ್ನು ಮನೆಗಳೆಲ್ಲ ಕ್ಲೀನ್ ಮಾಡಿಲ್ಲಪ್ಪ, ಸೊ ನಾವು ಬಂದು ಕ್ಲೀನ್ ಮಾಡ್ತಾ ಇದ್ದೀವಿ.
ಆಚೆ ಗಾಳಿ ಎಲ್ಲ ತಣ್ಣಗಿತ್ತು, ಸೊ ಹಾಗಾಗಿ ತೋಟದಲ್ಲೇ ಚಾಪೆ ಹಾಕ್ಬಿಟ್ಟು ಅಲ್ಲೇ ಕೂತ್ಕೊಂಡು ಹೂವು ಕಟ್ತಾ ಇದ್ದೀನಿ. ಆ್ಯಂಡ್ ದೇವ್ರಿಗೆಲ್ಲ ಪೂಜೆ ಮಾಡೋದಕ್ಕೆ ಹೂವು ಬೇಕು ಅಂದ್ಬಿಟ್ಟು ಒಂದು ಕಡೆ ನನ್ನ ತಮ್ಮ ಆ ಎಳ್ನೀರು ಇದ್ದಿದ್ದನ್ನೆಲ್ಲ ಕಟ್ ಮಾಡಿ ಚುಂಬಿಗೆ ಹಾಕ್ತಾಯಿದ್ದಾನೆ, ಎಲ್ಲ ಕುಡಿತಾ ಇದ್ದಾರೆ. ಆ್ಯಂಡ್ ನೋಡಿ ಈ ರೀತಿ ಕಟ್ಟಿದ್ದೀನಿ ಹೂವನ್ನೆಲ್ಲ ನಾನು. ಅದು ಕೆಲವೆಲ್ಲ ಪೀಸ್ ಪೀಸಾಗಿ ಕಟ್ಟಿ ಇಟ್ಟಿದ್ದೀನಿ, ಕೆಲವೊಂದು ಫೋಟೋಸ್ಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಆ ಒಂದು ಕಡೆ ಅಕ್ಕ ಎಲ್ಲ ಮನೆ ಕ್ಲೀನ್ ಮಾಡ್ತಾ ಇದ್ದಾಳೆ. ಇದು ತೋಟದ ಮನೆ, ತೋಟದಲ್ಲಿ ಅಪ್ಪ ಹೀಗೆ ಇಟ್ಕೊಂಡಿರೋದು ಮನೆನ. ಆ್ಯಂಡ್ ನೋಡಿ ಫೋಟೋಗಳಿಗೆಲ್ಲ ಕೊನೆಗೆ ಹೂವೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ.
ನಾನಿಲ್ಲಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಅಕ್ಕ ಒಂದು ಕಡೆ ಮನೆ ಕ್ಲೀನ್ ಮಾಡ್ತಾ ಇದ್ದಾಳೆ.
ಕಾದು ಕಾದು ನನ್ನ ತಂಗಿ ಕೊನೆಗೆ ಬಂದಳು. ನನ್ನ ತಂಗಿ ಗಾನ್ವಿ ಹಾಗೆ ಗಾರ್ವಿಕು, ಅವನು ಗಾರ್ವಿಕ್ ಮನೆಯಿಂದನೇ ಆ ಲಾರಿ ಎಲ್ಲ ತಂದ್ಬಿಟ್ಟಿದ್ದಾನೆ ಆಟ ಆಡೋದಕ್ಕೆ. ಆ್ಯಂಡ್ ನೋಡಿ ಗಾನು, ಪಾರ್ಥ ಕೊನೆಗೆ ಎಲ್ಲ ರೆಡಿ ಮಾಡಿ ಪೂಜೆ ಕೂಡ ಮಾಡಿದೆ. ಆ್ಯಂಡ್ ಮರದಲ್ಲಿ ಹಳಸಿನ ಹಣ್ಣು ಬೆಳೆದಿತ್ತು ನೋಡಿ. ಹಾಗೆಯೇ ಮನೆಯಲ್ಲಿ ತಿಂಡಿಗೆ ಅಡುಗೆಗೆ ಅಂತೇಳಿ ವಡೆ ಮಾಡಿಟ್ಟಿದ್ರು. ಎಲ್ಲರೂ ಆಚೆ ಕೂತ್ಕೊಂಡು, ಗಾಳಿ ವಿಪರೀತ ಗಾಳಿ ಇತ್ತು ಆಚೆ, ಅದನ್ನು ಎಲ್ಲ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಮಳೆ ಬರೋ ಥರ ಇತ್ತು ಆ್ಯಂಡ್ ಫುಲ್ಲು ಗಾಳಿ ಇತ್ತು. ಎಲ್ಲ ಕೂತ್ಕೊಂಡು ಆಚೆ ಮಾತಾಡಿಕೊಂಡು ಎಲ್ಲ ಎಂಜಾಯ್ ಮಾಡಿಕೊಂಡು ಕೂತಿದ್ದಾರೆ. ಮಕ್ಳಿಗಂತೂ ಫುಲ್ಲು ಖುಷಿ. ಇಲ್ಲಿ ಕರ್ಕೊಂಬಂದು ಬಿಟ್ಬಿಟ್ರೆ ಮಕ್ಕಳಿಗೆ ಆಟ ಆಡೋದಕ್ಕೆ ಚೆನ್ನಾಗಿರುತ್ತೆ ಜಾಗ, ಅವರಿಗಂತೂ ಫುಲ್ಲು ಖುಷಿ ಜಾಗದಲ್ಲಿ ಕರ್ಕೊಂಬಂದು ಬಿಟ್ಬಿಟ್ರೆ. ಅದು ಬೇರೆ ಗಾನು ಗಾರ್ವಿಕೆಲ್ಲ ಇರ್ತಾರೆ ಭುವಿನ್ಗೆ ಪಿಂಕಿಗೆ ಆಡೋದಕ್ಕೆ, ಅವ್ರಿಗೆ ಭಾಳ ಖುಷಿ. ಹಾಗೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಹೋಳಿಗೆ, ವಡೆ, ಸಾಂಬಾರು ಎಲ್ಲ ಮಾಡಿದರು. ಆ್ಯಂಡ್ ನೋಡಿ ಎಲ್ಲ ತಿಂದಿದ್ದಾದಮೇಲೆ ಸಾಯಂಕಾಲ ಬಂದು ತೋಟದಲ್ಲಿ ಒಂದು ರೌಂಡ್ ಹಾಕಿದೆ ನೋಡಿ. ಸಾಯಂಕಾಲ ಆದರೆ ಆ ತೋಟ ಫುಲ್ಲು ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಸನ್ಸೆಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಳ್ಳಿಯ ವಾತಾವರಣ ಸೂಪರು. ಅದೇ ಮನೆ ಮುಂದೆನೇ ತೋಟ ಇದೆ, ಅದು ಒಂದು ತುಂಬ ಚೆನ್ನಾಗಿರುತ್ತೆ. ಮನೆ ಎದ್ದು ಬಂದಿದ ತಕ್ಷಣವೇ ನಮಗೆ ತೋಟ ಕಾಣಿಸುತ್ತೆ. ಆ್ಯಂಡ್ ನೋಡಿ ಮನೆ ಹತ್ರ ಬಂದು ವಾದ್ಯದವ್ರು ಬಂದಿದ್ದಾರೆ, karaga ಹೊರೋರು ಬಂದ್ಬಿಟ್ಟು ಪಕ್ಕದ ಮನೆಗೆ ಬಂದಿದ್ದಾರೆ. ಸೊ ಹಾಗಾಗಿ ವಾದ್ಯದವರು ನಮ್ಮ ಮನೆ ಮುಂದೆಲ್ಲ ವಾದ್ಯ ನುಡಿಸ್ತಾ ಇದ್ದಾರೆ.
ರೆಡಿಯಾಗಿದ್ದೀವಿ, jatre ಒಳಗಡೆ ಹೋಗೋದಕ್ಕೆಲ್ಲ ರೆಡಿಯಾಗಿದ್ದೀವಿ. ಆ್ಯಂಡ್ ಇಲ್ಲಿ ನೋಡಿ ಗಾನನು ಪಿಂಕಿ ಎಷ್ಟು ಕ್ಯೂಟಾಗಿ ರೆಡಿಯಾಗಿದ್ದಾರೆ. ಆ್ಯಂಡ್ ಆ ಕಡೆ ಅಮ್ಮ, ಶೋಭಾ, ಅಮಿತ್ ಎಲ್ಲ ಹೋಗ್ತಾ ಇದ್ದಾರೆ ಅಮ್ಮನ ಕರ್ಕೊಂಡು. ಸೊ ನನ್ನ ತಂಗಿ ಇಲ್ಲಿದ್ದಾಳೆ. ಗಾರ್ವಿಕ್, ಭುವಿನ್ this side, Bhuvin ನೋಡಿ. ನಮ್ಮಪ್ಪ ನೋಡಿ, ನಮ್ಮಪ್ಪ ನಮ್ಮಪ್ಪ ಅವ್ರ ಊರಲ್ಲೇ jatre ಇವತ್ತು. ನಮ್ಮಪ್ಪ ಕಾಣಿಸ್ತಾನೆ ಇಲ್ಲ. ನಮ್ಮಪ್ಪ ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲೇ ಸ್ವಲ್ಪ ಮುಂದೆ jatre, ಸೊ ಹಾಗಾಗಿ ಎಲ್ಲ ನಡ್ಕೊಂಡು ಹೋಗ್ತಾ ಇದೀವಿ. ಅಮಿತು, ಶೋಭಾ, ನನ್ನ ತಂಗಿ, ನಮ್ಮಕ್ಕ, ನನ್ನ ತಮ್ಮ ನೋಡಿ ಎಲ್ಲ ಕಡೆ ಈಗ ಲೈಟ್ ಹಾಕಿದ್ದಾರೆ.
ಈ ಈ ಕಡೆ ಕೂಡ ಎಲ್ಲ ಕಡೆ ನೋಡಿ ಸೀರಿಯಲ್ ಸೆಟ್ ಹಾಕಿದ್ದಾರೆ ನೋಡಿ. ಅಪ್ಪ ಹಿಂದೆ ನಡ್ಕೊಂಡ್ ಬರ್ತಾ ಇದ್ದಾರೆ. ಇಲ್ಲಿ ಅಮಿತು, ಇಲ್ಲಿ ನಮ್ಮ ಅಕ್ಕ, ಮುಂದೆ ನನ್ನ ತಂಗಿ, ನನ್ನ ತಮ್ಮ ನಮ್ಮ ಮಕ್ಕಳನ್ನ ಕರ್ಕೊಂಡು ಒಂದ್ ಕಡೆ ಓಡ್ತಾ ಇದ್ದಾರೆ. ಆ ಮನೆಗಿಂತ ಇನ್ನೊಂದು ಸ್ವಲ್ಪ ಮುಂಚೆ ಅಷ್ಟೇನೆ. ಸೊ ಹಾಗಾಗಿ ನಡ್ಕೊಂಡು ಹೋಗೋಣ ಅಂತ ನಡ್ಕೊಂಡು ಹೋಗ್ತಾ ಇದೀವಿ.
ಎಲ್ಲರೂ ಕೂಡ ಜಾತ್ರೆಗೆ ಹೊರಟ್ವಿ. ಆ ಜಾತ್ರೆ ಎಲ್ಲ ಒಂದು ರೌಂಡು ಹಾಕ್ಕೊಂಬರೋಣ ಅಂತ ಹೇಳಿ ಎಲ್ಲ ಕಡೆ ಕೂಡ ಅಂಗಡಿಗಳು ಕೂಡ ಬಂದಿದ್ವು. ಹಾಗೆ ಸಾಮಾನ್ಯವಾಗಿ ಆ ಜಾತ್ರೆಗಳಲ್ಲಿ ಕಡಲೆಪುರಿ, ಜಿಲೇಬಿ, ಮೈಸೂರು ಪಾಕು ಇದೆಲ್ಲ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಈ ಬಾರಿ ಕೂಡ ಅಂಗಡಿಗಳೆಲ್ಲ ಸ್ವಲ್ಪ ಬಂದಿದ್ದಾವೆ ಜಾತ್ರೆಯಲ್ಲಿ. ಫಸ್ಟ್ ಫಸ್ಟು ಏನೂ ಇರ್ತಾ ಇರಲಿಲ್ಲ ಜಾತ್ರೆ. ಇತ್ತೀಚೆಗೆ ಹೋದ ವರ್ಷ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ಈ ವರ್ಷ ಕೂಡ ಆ್ಯಂಡ್ ಈ ವರ್ಷ ಸ್ವಲ್ಪ ತುಂಬ ಜನ ಕಡಿಮೆ ಇದ್ದಾರೆ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿದೆ ಬಲೂನ್ಸ್ ಎಲ್ಲನೂ. ಆ ಮಕ್ಕಳಿಗೆ ಏನೇನು ಬೇಕು ಆಟ ಆಡೋದಕ್ಕೆ ಎಲ್ಲ ಕೂಡ ಇದೆ. ಹಾಗೆ ಹೆಣ್ಮಕ್ಳು ಇಷ್ಟಪಡುವಂತಹ ಬಳೆಗಳಾಗಿರ್ಬೋದು, ಸರ ಆಗಿರ್ಬೋದು, ಹೆಣ್ಮಕ್ಳಿಗೆ ಬೇಕಾಗಿರುವಂತಹ ಎಲ್ಲ ಐಟಮ್ಸ್ ಕೂಡ ಇದೆ.
ಆ Kodalli jatre ಒಳಗಡೆ ಬಂದಿದ್ದೀವಿ. ಈ ಜಾತ್ರೆ ಏನು ಅಷ್ಟು ದೊಡ್ಡ ಮಟ್ಟಿಗೆ ಏನು ನಡೆಯೋದಿಲ್ಲ, ಸ್ವಲ್ಪ ಮಟ್ಟಿಗೆ ಮಾತ್ರ ಜಾತ್ರೆ ನಡೆಯುತ್ತೆ. ಆ್ಯಂಡ್ ಈ ವರ್ಷ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಅಷ್ಟು ಗ್ರ್ಯಾಂಡಾಗೆಲ್ಲ ಏನೂ ಇಲ್ಲ ಜಾತ್ರೆ. ಆ್ಯಂಡ್ ಒಳಗಡೆ ದೇವಸ್ಥಾನ ಇದೆ, ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ.
ಹಾಂ, ಇದೇ ನೋಡಿ ಎಲ್ಲಮ್ಮನ ದೇವಸ್ಥಾನ. ಆ್ಯಂಡ್ ಹೂವಿನ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನಕ್ಕೆಲ್ಲ.
ನನ್ನ ನನ್ನ ಹಿಂದೆ ಇರೋದು ಬಂದ್ಬಿಟ್ಟು ಕೋಡಳ್ಳಿಯ ಯಲ್ಲಮ್ಮನ ದೇವಸ್ಥಾನ. ಸೊ ಆ ದೇವಸ್ಥಾನ ಈಗ ಕ್ಲೋಸ್ ಆಗಿದೆ, ಯಾಕೆಂದರೆ karaga ಕಟ್ತಾ ಇದ್ದಾರಂತೆ. ಸೊ ಹಾಗಾಗಿ ಆ ದೇವಸ್ಥಾನ ಈಗ ಕ್ಲೋಸ್ ಆಗಿದೆ.
ಕೋಡಳ್ಳಿನಲ್ಲಿರುವುದು ಇದೊಂದೇ ದೇವಸ್ಥಾನ. ಈ ಒಂದು ದೇವಸ್ಥಾನದಲ್ಲೇ ಕರಗವನ್ನು ಕಟ್ಟೋದು. ಹಾಗಾಗಿ ಎಲ್ಲ ಕಡೆ ಕೂಡ ಹೂವಿನ ಅಲಂಕಾರವನ್ನು ಮಾಡಿದ್ದಾರೆ. ನಾವು ಹೋದವಾಗ ಸದ್ಯಕ್ಕೆ ಬಾಗಿಲನ್ನು ಮುಚ್ಚಿದ್ರು.
ಒಳಗಡೆ ದೇವಸ್ಥಾನ ಕ್ಲೋಸ್ ಆಗಿದೆ, ಬಟ್ ಅಲಂಕಾರ ಏನೋ ನಡೀತಾ ಇದೆ ಅನ್ಸುತ್ತೆ, ಇನ್ನೂ ಓಪನ್ ಆಗಿಲ್ಲ. ಆ್ಯಂಡ್ ಪಿಂಕಿನೂ ಗಾನ್ವಿ ನಡಿ ಆಯಿತು. ಹ್ಞೂ ಹೋದ ಸತಿ ತುಂಬ ಚೆನ್ನಾಗಿತ್ತು, ಗ್ರ್ಯಾಂಡಾಗಿತ್ತು. ಈ ಬಾರಿ ಅಷ್ಟೇನು ಗ್ರ್ಯಾಂಡಾಗಿಲ್ಲ. ಆ್ಯಂಡ್ ಬಂದಿದ್ದೀವಿ, ಎಲ್ಲ ಒಳಗಡೆ ನೋಡ್ತಾ ಇದ್ದೀವಿ karaga. ಆ ಕಡೆ ಆರ್ಕೆಸ್ಟ್ರಾ ಎಲ್ಲ ನಡೀತಾ ಇದೆ.
ಸೂಪರ್ ಆಗಿದೆ. ನಿಮ್ಗೆ ಗೊತ್ತಾ, ಸೂಪರ್ ಆಗಿದೆ ನೋಡಕ್ಕೆ,
ಹಾಂ, ಸೂಪರ್ ಆಗಿದೆಯಂತೇನು.
ಸಕ್ಕತ್ತಾಗಿದೆ.
ಆಮೇಲೆ ಪಿಂಕಿನೂ ಗಾನು ಚೆನ್ನಾಗಿ ರೆಡಿ ಆಗ್ಬಿಟ್ಟವ್ರೆ.
ಆಟ ಸಾಮಾನು ಎಲ್ಲ ಇಸ್ಕೊಬೋದು, ವಾಲೆಗಳು, ಜಿಮ್ಕಿಗಳು.
ಹ್ಞೂ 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 ಅಮ್ಮನ ಕೈಲಿ ಆಗ್ತಾಯಿಲ್ಲ ನಡಿಯೋಕ್ಕೆ, ಇಲ್ಲಿವರೆಗೂ ಕರ್ಕೊಂಬಂದಿದ್ದೀವಿ ಪಾಪ. ಅಮ್ಮನ ನಡ್ಸ್ಕೊಂಡು ಕರ್ಕೊಂಡು ಹೋಗೋದೇ ಒಂಥರ. ನೋಡ್ಕೊಂಡೆಲ್ಲ ನಾನು ಹೋಗ್ತಾ ಇದ್ದೀವಿ.
ಆ್ಯಂಡ್ ನೋಡಿ ಜಾತ್ರೆಯ ಸಂಭ್ರಮ ಹೇಗಿದೆ ಅಂತ ಹೇಳಿ. ಇದೊಂದು ಪುಟ್ಟ ಊರು ಕೋಡಳ್ಳಿ. ಸೊ ಹಾಗಾಗಿ ಈ ಪುಟ್ಟ ಊರಲ್ಲಿ ಜಾತ್ರೆ ಮಹೋತ್ಸವ.
ಇದೆಲ್ಲ ನಾವು ಸಣ್ಣ ವಯಸ್ಸಲ್ಲಿ ಆಡ್ತಾಯಿದ್ವಿ, ರಿಂಗ್ಗಳನ್ನು ತೊಗೊಂಡು ಹಾಕ್ತಾಯಿದ್ವಿ. ಅದ್ರ ಜೊತೆಗೆ ಆರ್ಸ್ ಕೂಡ ಬಂದಿತ್ತು. ಮಕ್ಕಳನ್ನ ಕೂರಿಸ್ಕೊಂಡು ಈ ಕಡೆ ಆ ಕಡೆ ಓಡಾಡ್ತಾಯಿದ್ರು. ಭುವಿನ ಕೂಡ ನಾನು ಕುತ್ಕೊಳ್ತೀನಿ ಅಂತಂದ. ಆಮೇಲೆ ಅದು ಯಾವ ಕಡೆ ಆದರೂ ಓಡ್ಬಿಟ್ರೆ ಕಷ್ಟ ಅಂತ ಹೇಳಿ ಭುವಿನ ಕೂರ್ಸೋಕೆ ಹೋಗಲಿಲ್ಲ. ಹಾಗೆ ಜಾತ್ರೆ ಎಲ್ಲ ನೋಡಿಕೊಂಡು ನಾವು ಕಾರಲ್ಲಿ ಕುತ್ಕೊಂಡ್ಬಿಟ್ವಿ. ಅಮ್ಮನನ್ನು ಕರ್ಕೊಂಡು ಮತ್ತೆ karaga ಕಟ್ಟೋ ಜಾಗಕ್ಕೆ ಹೋಗಬೇಕಾಗಿತ್ತು. ಅಲ್ಲಿ ಕರಗದ ಪೂಜಾರಿಗೆ ಶಾಸ್ತ್ರಗಳನ್ನು ಮಾಡ್ತಾರೆ. ಬಳೆ ಹಾಕುವಂಥ ಶಾಸ್ತ್ರಗಳನ್ನು ಮಾಡುವ ಸಂದರ್ಭದಲ್ಲಿ ಮಹಾಭಾರತದ ಕತೆಗಳನ್ನು ಓದ್ತಾ ಹೋಗ್ತಾರೆ. ಸೊ ವರ್ಷ ವರ್ಷವೂ ಕೂಡ ಅಲ್ಲಿಗೂ ಕೂಡ ಹೋಗ್ತೀವಿ. ಅದು ಬಂದ್ಬಿಟ್ಟು ಗೇಟಲ್ಲೇ ಇಲ್ಲೇ ಎಲ್ಲ ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸ್ ಎಲ್ಲ ಇದೆ. ಇಲ್ಲಿ ನೋಡಿ ಫ್ಲವರ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ಹಾಗೆ ನೋಡ್ತಾ ಕಾರಲ್ಲೇ ವಿಡಿಯೋ ಮಾಡ್ಕೊಳ್ತಾ ಹೋದೆ, ಚೆನ್ನಾಗಿ ಕಾಣಿಸ್ತಿತ್ತೆಲ್ಲ ನಾನು. ಇವತ್ತು ಈ ಬಾರಿ ಅಂತೂ ಆರ್ಕೆಸ್ಟ್ರಾ ಎಲ್ಲ ಇಟ್ಟಿದ್ರು. ಯಾವುದೋ ಒಂದು ಒಳ್ಳೆ ಆರ್ಕೆಸ್ಟ್ರಾ ಇಟ್ಬಿಟ್ಟು ಒಳ್ಳೆ ಡ್ಯಾನ್ಸಸ್ಸು, ಒಳ್ಳೆ ಕನ್ನಡದ ಹಾಡುಗಳನ್ನೆಲ್ಲ ಹಾಡ್ತಾಯಿದ್ರು. ನೋಡಿ ಆರ್ಕೆಸ್ಟ್ರಾ ಇದೆ, ಜನ ಅಲ್ಲಲ್ಲೇ ಅಲ್ಲಲ್ಲೇ ಸೇರಿಕೊಂಡಿದ್ದಾರೆ. ಜೊತೆಗೆ ಯಾವುದೋ ಮಿನಿಸ್ಟರ್ ಬರ್ತಾರೆ ಅಂತ ಹೇಳ್ಬಿಟ್ಟು ಆ ಪಟಾಕಿಗಳನ್ನೆಲ್ಲ ಸುಮಾರು ಹೊತ್ತು ಹೊಡೆದ್ರು. ಆ ಕಾರ್ನ ನಾವು ಕಾ ದಾರಿನಲ್ಲೇ ನಿಲ್ಲಿಸ್ಬಿಟ್ವಿ, ಏಕೆಂದರೆ ಪಟಾಕಿಗಳನ್ನೆಲ್ಲ ಹೊಡಿತಾಯಿದ್ರು. ಅಲ್ಲಿ ನೋಡಿ ಪಟಾಕಿಗಳನ್ನು ಡಾಮ್ ಡೂಮ್ ಅಂತ ಹೊಡಿತಾ ಇದ್ದಾರೆ. ನಾವು ಸುಮಾರು ಹೊತ್ತು ಕಾರ್ನ ನಿಲ್ಲಿಸ್ಕೊಂಡೇ ಇದ್ವಿ, ಯಾಕೆಂದರೆ ಅಮ್ಮ ಜಾಸ್ತಿ ದೂರ ನಡೆಯೋಕ್ಕಾಗಲ್ಲ. ಹಾಗಾಗಿ ಅಲ್ಲಿಂದ ಸೀದಾ ಕೋಡಳ್ಳಿ ಗೇಟ್ ಹತ್ರ ಬಂದ್ವಿ. ಇಲ್ಲಿ ಬಂದು ಕರಗದ ಪೂಜಾರಿಗೆ ನೋಡಿ ಶಾಸ್ತ್ರಗಳನ್ನು ಮಾಡ್ತಾರೆ. ಬಳೆ ಹಾಕುವಾಗ ಮಹಾಭಾರತದ ಕತೆಗಳನ್ನು ಓದ್ತಾರೆ. ಆಗಾಗ ಈ ವೀರಕುಮಾರರಿಗೆ ಮೈ ತುಂಬ್ತಾ ಹೋಗುತ್ತೆ. ಅದನ್ನು ನೋಡೋದಕ್ಕೆ ಇಷ್ಟು ಜನ ಇಲ್ಲಿ ಸೇರಿದ್ದಾರೆ. ಆಲ್ರೆಡಿ ಪಲ್ಲಕ್ಕಿಗಳು ಒಂದಾದ ಮೇಲೆ ಒಂದು ಬರ್ತಾನೆ ಇದ್ವು. ಎಲ್ಲ ಸೀದಾ ಕೋಡಳ್ಳಿಯ ಕಡೆಗೆ ಹೊರಟಿದ್ವು. ಇದು ಬಂದ್ಬಿಟ್ಟು ಗೇಟು. ಆ ಕೋಡಳ್ಳಿಯ ಜಾತ್ರೆಗೂ ಗೇಟ್ಗೂ ಒಂದು ಸ್ವಲ್ಪ ಸ್ವಲ್ಪ ದೂರ ನಡ್ಕೊಂಡು ಬರಬೇಕು. ಆ್ಯಂಡ್ ನೋಡಿ ಎಷ್ಟು ಜನ ಇದ್ದಾರೆ ಈ ಒಂದು ಜಾಗದಲ್ಲಿ. ಯಾವಾಗಲೂ ಅಷ್ಟೇ ಅಲ್ಲೇ ಕುತ್ಕೊಂಡ್ಬಿಡ್ತಾ ಇದ್ವಿ. ಈ ಸರಿ ಜಾಗ ಸಿಗಲಿಲ್ಲ. ಆ್ಯಂಡ್ ಪಿಂಕಿ ಗಾನು ಎಲ್ಲ ಐಸ್ ಕ್ರೀಮ್ ಬೇಕು, ಭುವಿನೆಲ್ಲ ಆಟ ಹಿಡಿತಾಯಿದ್ರು. ಅವ್ರಿಗೂ ಹೋಗಿ ಬೇಕ್ರಿನೆಲ್ಲ ಅವ್ರಿಗೆ ಐಸ್ ಕ್ರೀಮ್ಸು ಅದೆಲ್ಲ ಇಸ್ಕೊಟ್ಟು ನಾವು ಸ್ವಲ್ಪ ಹೊತ್ತು ಕುತ್ಕೊಂಡು ಕತೆಗಳನ್ನು ಕೇಳಿದ್ವಿ.
హరిమలో కృష్ణ ఆరణగపాని నేను ఎత్తి నీకు క్షేమము చేసుతా నేను మామమ్మ.
హరే రే రామ రమో యమ హరిమలో
సేనమ్మ.
హరే రే రామ రమో యమ హరిమలో ಕೃಷ್ಣದೇವ.
ఆ ఏమిరా బామరది భీమసేన, నీవు అంతటి వాడు అని నాకు తెలుసును. నేను క్షేమముగా వెళ్ళి వస్తున్నా బామరా భీమ.
హరే రే రామ రామ.
ಆ ಇಲ್ಲಿ ಇನ್ನೂ karaga ನಡೆಯೋದು ಲೇಟ್ ಆಗುತ್ತೆ. ಅಲ್ಲಿ ಪೂಜೆ ನಡೀತಾ ಇದೆ, ಪೂಜಾರಿಗೆ ಬಳೆಗಳೇನೋ ಹಾಕ್ಸ್ತಾ ಇದ್ದಾರೆ. ಸೊ ಈಗ ಮನೆ ಕಡೆಗೆ ಹೊರಡ್ತೀವಿ ನಾವು. ಪಲ್ಲಕ್ಕಿಗಳು ನೋಡಿ ಎಷ್ಟು ಸಾಲ್ ಸಾಲಾಗಿ ಹೇಗೆ ನಿಂತ್ಕೊಂಡಿದಾವ.
ಮಕ್ಕಳು ಮತ್ತೆ ನಮಗೆ ಆಟ ಆಡೋದಕ್ಕೆ ಏನಾದರೂ ತಗೊಳ್ಳಿ ಅಂತ ಹೇಳಿದವಾಗ ಮತ್ತೆ ಮಕ್ಕಳನ್ನೆಲ್ಲ ಎಳ್ಕೊಂಡು ಅಲ್ಲಿಂದ ನಡ್ಕೊಂಡು ಮತ್ತೆ ಈ ಜಾಗಕ್ಕೆ ಮಕ್ಕಳನ್ನ ಕರ್ಕೊಂಡು ಬಂದ್ವಿ. ಆ ಭುವಿನೂ ಗಾರ್ಬೇಕು, ಗಾನ್ವಿ, ಪಿಂಕಿ ಅದು ಬೇಕು ಇದು ಬೇಕು ಅಂತೆಲ್ಲ ಹೇಳಿ ತೋರಿಸ್ತಾಯಿದ್ರು. ಅವ್ರಿಗೆ ಏನು ಬೇಕು ತೊಗೊಂಡ್ರು.
ಪಿಂಕಿ ಆ ಭುವಿನೆಲ್ಲ ಇಲ್ಲಿ ತಗೊಳ್ತಾ ಇದ್ದಾರೆ ಆಟ ಸಾಮಾನು. ಆ ಭುವಿನ ಎತ್ಕೊಂಡು ಆ ಸುತ್ತಾ ಇದ್ದೀನಿ. ಭುವಿನ ಜೆ ಸಿ ಬಿ ತಗೊಂಡ, ಆ ಕಡೆ ಗಾರ್ವಿಕು ಏನೋ ಕಾರ್ ತಗೊಂಡ. ಸೊ ಜಾತ್ರೆ ಎಲ್ಲ ಸುತ್ತಾ ಇದೀವಿ.
ಆಲ್ರೆಡಿ ಎಲ್ಲ ಪಲ್ಲಕ್ಕಿಗಳು ಬಂದು ನಿಂತಿದ್ವು. ಇದು ಮಾತ್ರ ಒಂದು ಪಲ್ಲಕ್ಕಿ ಮಾತ್ರ ಮುನೇಶ್ವರದೇನೋ ಹೂವಿನಿಂದ ಮಾಡಿದರು, ಮಲ್ಲಿಗೆ ಹೂವಿನಿಂದ. ಬಾಕಿ ಪಲ್ಲಕ್ಕಿಗಳೆಲ್ಲವೂ ಕೂಡ ಈ ಸೀರಿಯಲ್ ಸೆಟ್ಗಳನ್ನು ಹಾಕಿ ಆಗಲೇ ತೋರಿಸ್ತಾ ಇಲ್ವ, ಅದೇ ಥರ ಪಲ್ಲಕ್ಕಿಗಳು ತೋರಿಸ್ತಾ ಹೋಗ್ತೀನಿ ನೋಡಿ ಒಂದೊಂದೇ ಪಲ್ಲಕ್ಕಿಗಳನ್ನು. ಇಲ್ಲಿ ನೋಡಿದಾಗ ಈ ಆಟ ಎಲ್ಲ ನನ್ನ ಬಾಲ್ಯದ ನೆನಪಾಗ್ತಿತ್ತು. ನಾವೆಲ್ಲ ಇದನ್ನು ರಿಂಗ್ಸ್ ಎಲ್ಲ ತೊಗೊಂಡು ಹಾಕ್ತಾಯಿದ್ವಿ. ಏನೇನೋ ಬೇರೆ ಬೇರೆ ಥರದ ಆಟಗಳೆಲ್ಲ ಬಂದಿತ್ತು. ಕೆಲವು ಮಕ್ಕಳೆಲ್ಲ ಬಹಳ ಖುಷಿಯಿಂದ ಆಡ್ತಾಯಿದ್ರು. ಹಾಗೆಯೇ ಜಾತ್ರೆ ಎಲ್ಲ ಸುತ್ತುತ್ತಾ ಇದ್ವಿ. ಈ ಬಾರಿ ಸ್ವಲ್ಪ ಮಕ್ಕಳಿಗೆ ಎಕ್ಸಾಮ್ ಇರೋದ್ರಿಂದ ಜನ ಕಡಿಮೆ ಇದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಪ್ಲಾಸ್ಟಿಕ್ ಹೂವು, ಆ ರೋಸ್ ನೋಡಿ ಎಷ್ಟು ಚೆನ್ನಾಗಿದೆ. ಆ ನೋಡೋದಕ್ಕೆ ರಿಯಲ್ ರೋಸ್ ಥರನೇ ಇದೆ, ಎಷ್ಟು ಚೆನ್ನಾಗಿದೆ. ಈಗೆಲ್ಲ ರೋಸಸ್ ಎಲ್ಲ ಸಖತ್ತಾಗಿ ಬಂದಿದೆ. ನೋಡಿ ಜಾರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಈ ಜಾತ್ರೆಗಳಲ್ಲಿ ಈ ಥರ ಐಟಮ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ವಸ್ತುಗಳು ಕಣ್ಣಿಗೆ ಕಾಣಿಸ್ತಾ ಇರುತ್ತೆ, ಏನಾದರೂ ತೊಗೊಳ್ಬೇಕು ಅಂತ ಅನ್ನಿಸ್ತಿರುತ್ತೆ.
ಆ ಜಾತ್ರೆ ಎಲ್ಲ ತಿರುಗಿ ತಿರುಗಿ ನಿಜ ಸುಸ್ತಾಗೋಯ್ತು. ಈ ಭುವಿನ ಎತ್ಕೊಂಡು ಜಾತ್ರೆ ಎಲ್ಲ ತಿರುಗಿ ಸುಸ್ತಾಗೋಯ್ತು. ಇನ್ನು ಕರಗವನ್ನ ನೋಡಬೇಕು. ಈ ಪಿಂಕಮ್ಮ ಏನೇನೋ ತೊಗೊಂಬಂದು ಇಟ್ಕೊಂಡಿದ್ದಾಳೆ.
ನನ್ನ ತಂಗಿ ಹಾಗೇನೇ karaga ನೋಡ್ದಿರಾ ಸರಿ ನನಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಊರಿಗೆ ಹೋಗ್ತಾ ಇದ್ದಾಳೆ. ಪಾರ್ಥನ್ಗೆ ಬೆಳಗ್ಗೆ ಕೆಲಸ ಇದೆ, ಹಾಗೆ ಗಾನಕ್ಕೆ ಸ್ಕೂಲ್ ಇದೆ.
ಈಗ ಹನ್ನೆರಡು ಎಂಟಾಗಿದೆ. ಈಗ karaga ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಆಗಲೇ ಸೀರೆ ಹಾಕೊಂಡಿದ್ದೆ, ಎಲ್ಲ ಬಿಚ್ಚಾಕ್ಬಿಟ್ಟೆ. ಯಾಕೆಂದರೆ ಇದು ಸ್ವಲ್ಪ ದೂರ ಇದೆ ಮನೆಯಿಂದ. ನಡ್ಕೊಂಡು ಹೋಗೋದು ನಡ್ಕೊಂಡ್ ಬರೋದು ಸ್ವಲ್ಪ ಕಷ್ಟ. ಸೊ ಹಾಗಾಗಿ ಆರಾಮಾಗಿರ್ಲಿ ಅಂತ ಹೇಳಿ ಸೊ ಈಗ karaga ನೋಡೋದಕ್ಕೆ ಹೋಗ್ತಾ ಇದೀವಿ. karaga ನೋಡ್ಬಿಟ್ಟು ಹಾಗೆ ಮನೆಗೆ ಹೋಗ್ತೀವಿ. ಯಾಕೆ ಅಂತಂದ್ರೆ ಆ ಪಿಂಕಿಗೆ ಭುವಿನ್ಗೆಲ್ಲ ಸ್ಕೂಲ್ ಇದೆ. ಸೊ ಹಾಗಾಗಿ ರಾತ್ರಿನೇ ಮನೆ ಬಿಟ್ಬಿಡ್ತೀವಿ, ಆ ರಾತ್ರಿನೇ ಹೊರಡ್ತೀವಿ ಊರಿಗೆ.
ಸೊ ನೋಡಿ, ಎಲ್ಲ ಕಡೆ ಜಗ ಜಗ ಅಂತ ಇದೆ ಲೈಟ್ಸ್ ಎಲ್ಲನೂ. ಕರೆಕ್ಟಾಗಿ ಕರಗ ದೇವಸ್ಥಾನದಿಂದ ಹನ್ನೆರಡು ಗಂಟೆಗೆ ಆಚೆ ಬಂದಿತ್ತು. ನಾವು ಕೂಡ ಅಲ್ಲಿಂದ ನಡ್ಕೊಂಡು ಬಂದು ಬರೋಷ್ಟರಲ್ಲಿ ಆ ಮೇನ್ ರೋಡಲ್ಲಿ ಕರಗ ಇತ್ತು. ಸೊ ಕರಗನೆಲ್ಲ ಸ್ವಲ್ಪ ಹೊತ್ತು ನೋಡೋಣ ಅಂತ ಹೇಳಿ ಕರಗ ಯಾವ್ಯಾವ ಬೀದಿಗೆ ಹೋಗುತ್ತೋ, ಯಾವ್ಯಾವ ಮನೆ ಹತ್ರ ನಿಂತ್ಕೊಳ್ಳುತ್ತೋ ಆ ಕರಗದ ಹಿಂದೆನೇ ಹೋಗ್ತಾ ಇದ್ವಿ. ನೋಡಿ ಈ ವಿಡಿಯೋನ. ಆ ಕರಗದ ಹಿಂದಿಂದೆ ಹೋಗಿ ಅಮ್ಮನ ದರ್ಶನ ಆಗಬೇಕಲ್ವ, ಸೊ ಹಾಗಾಗಿ ಕರಗದ ಹಿಂದೆನೇ ಇದ್ವಿ. ನಾನು, ನನ್ನ ತಮ್ಮ, ನಮ್ಮ ಅಕ್ಕ, ಅಮಿತ್ ಎಲ್ಲರೂ ಕೂಡ, ನಮ್ಮ ತಂದೆ ಕೂಡ. ಕರಗ ಎಲ್ಲೆಲ್ಲಿ ಹೋಗುತ್ತೋ, ಯಾವ್ಯಾವ ಬೀದಿ ಹೋಗುತ್ತೆ, ಯಾಕೆಂದರೆ ಮನೆ ಹತ್ರ ಬರೋಷ್ಟ್ರಲ್ಲಿ ಕರಗ ನಮಗೆ ಲೇಟ್ ಆಗಿಬಿಡುತ್ತೆ. ಬೆಳಗ್ಗೆ ಏಳು ಗಂಟೆ ಅಥವಾ ಎಂಟು ಗಂಟೆ ಆಗಿಬಿಡುತ್ತೆ, ಕೆಲವೊಂದು ಸತಿ ಹತ್ತು ಗಂಟೆ ಕೂಡ ಆಗುತ್ತೆ. ಸೊ ಹಾಗಾಗಿ ಬೆಳಗ್ಗೆವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ, ರಾತ್ರಿಯೇ ಮನೆ ಬಿಡಬೇಕಾಗಿದ್ದರಿಂದ ಎಲ್ಲೆಲ್ಲಿ ಹೋಗುತ್ತಾ ಕರಗ ಅಲ್ಲೆಲ್ಲ ನೋಡಿಕೊಂಡು ಹೊರಟು ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಬೀದಿಗಳ ಬೀದಿ ಬೀದಿ ಸುತ್ತುತ್ತಾ ಇದ್ವಿ ಕರಗದ ಹಿಂದೆ. ಆ್ಯಂಡ್ ನೀವು ಕೂಡ ಎಂಜಾಯ್ ಮಾಡಿ ಈ ವಿಡಿಯೋನ. ಆ್ಯಂಡ್ ಮಾತಾಡ್ತಾ ಇದ್ರೆ ಆ ಸೌಂಡಲ್ಲಿ ನೀವು ಕರಗವನ್ನು ನೋಡೋದಕ್ಕೆ ಆಗೋದಿಲ್ಲ ನೋಡಿ.
ಆ ಕರ್ಗನೆಲ್ಲ ನೋಡಿದ್ಮೇಲೆ ಹಾಗೆ ಮನೆಗೆ ಹೋಗೋ ದಾರಿನಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಪಲ್ಲಕ್ಕಿಗಳನ್ನು ನಿಲ್ಲಿಸಿದ್ದಾರೆ. ನಾನು ಆಗಲೇ ತೋರಿಸಿದಲ್ವ ಹೂವಿನ ಪಲ್ಲಕ್ಕಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನೋಡಿ ಒಂದೊಂದೇ ಒಂದೊಂದೇ ಪಲ್ಲ ಪಲ್ಲಕ್ಕಿಗಳನ್ನು ತೋರಿಸ್ತಾ ಹೋಗ್ತೀನಿ. ಬಟ್ ಯಾವ್ಯಾವ ದೇವರನ್ನ ಪಲ್ಲಕ್ಕಿ ಒಳಗಡೆ ಇಟ್ಟಿದ್ದಾರೆ ಅಂತ ನನಗೂ ಡೀಟೇಲಾಗಿ ಗೊತ್ತಿಲ್ಲ. ಆ್ಯಂಡ್ ನೋಡ್ತಾ ನೋಡ್ತಾ ಹಾಗೆ ನಾನು ನೋಡಿಕೊಂಡು ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೆ. ನೋಡಿ ಇದೊಂದು ತುಂಬ ಚೆನ್ನಾಗಿತ್ತು ಪಲ್ಲಕ್ಕಿ. ಜಾತ್ರೆ ಜಾತ್ರೆ ಅಂತ ಭಾಳ ದಿನಗಳಿಂದ ಕಾಯ್ತೀವಿ, ವರ್ಷ ಫುಲ್ಲು ಕಾಯ್ತೀವಿ. ನೋಡಿದ್ರೆ ಜಾತ್ರೆ ಹೇಗೆ ಕಳೆದೋಗುತ್ತೆ ಅಂತ ಗೊತ್ತಿಲ್ಲ. ನೆಕ್ಸ್ಟು ತಿಂಗಳು ಬಂದ್ಬಿಟ್ಟು ಬೆಲ್ಲಂಟೂರು ಜಾತ್ರೆ ಇದೆ ಏಪ್ರಿಲ್ ಏಯ್ತಿಗೆ. ಖಂಡಿತವಾಗ್ಲೂ ಆಗ್ಲಂತೂ ಆ ವ್ಲಾಗ್ನ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಂ ನೋಡಿ ಹಾಗೆ ಹುಸ್ಕೂರು ಜಾತ್ರೆ ಕೂಡ ಇದೆ, ಅಲ್ಲಿಗೂ ಕೂಡ ನಾವು ಹೋಗಬೇಕು, ಅಮ್ಮನ ತವರೂರು. ಸೊ ಅಲ್ಲಿಗೂ ಕೂಡ ಹೋಗ್ತಾ ಇದ್ದೀವಿ ಈ ಬಾರಿ. ಆ್ಯಂಡ್ ನೋಡಿ ಒಂದೊಂದೇ ಪಲ್ಲಕ್ಕಿಗಳನ್ನು ನೋಡ್ತಾ ನೋಡ್ತಾ ಹೋಗ್ತಾ ಇದ್ವಿ. ಚೆನ್ನಾಗಿದೆ ಪಲ್ಲಕ್ಕಿಗಳೆಲ್ಲನೂ. ಒಂದು ಕಡೆ ನನ್ನ ತಮ್ಮ ಅರ್ಜೆಂಟ್ ಮಾಡ್ತಾಯಿದ್ದ, ಬೇಗ ಬೇಗ ಬನ್ನಿರಿ ಮನೆಗೆ ಹೊರಡೋಣ, ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಅಮಿತ್ ಒಂದು ಕಡೆ ನನಗೆ ಮೆಸೇಜ್ ಹಾಕ್ತಾನೆ ಇದ್ದ, ಕಮ್ಸೂನ್ ಕಮ್ಸೂನ್ ಅಂತ ಹೇಳ್ಬಿಟ್ಟು. ನಾನು ನೋಡ್ಕೊಳ್ತಾ ನೋಡ್ಕೊಳ್ತಾ ಅಲ್ಲಲ್ಲೇ ಪಲ್ಲಕ್ಕಿಗಳನ್ನು ನೋಡ್ತಾ ವಿಡಿಯೋಗಳನ್ನು ತೊಗೊಂಡು ತೊಗೊಂಡು ಹೋಗ್ತಾನೆ ಇದ್ದೆ.
ಆಯ್ತು ಕಣ್ರೆ, Kodalli jatre ಮುಗೀತು. ಈಗ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ದೀನಿ. ಆ್ಯಂಡ್ ಪಲ್ಲಕ್ಕಿ ಹಾಗೆ ಹೂವಿನ ಕರಗವನ್ನ ಎಲ್ಲ ಇಲ್ಲೇ ನೋಡಿದ್ವಿ. ಆ್ಯಂಡ್ ಹಿಂದೆ ನೋಡಿ ಮುಂದೆ ನನ್ನ ತಮ್ಮ ಹಾಗೆ ನಮ್ಮ ಅಕ್ಕೆಲ್ಲ ಮುಂದೆ ಹೊರಟೋದ್ರು. ಸೊ ನಾನೀಗ ಹೋಗ್ತಾ ಇದ್ದೀನಿ. ಆಯಿತು, ಕರಗಾಲ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಟಿದ್ದೀವಿ. ಆ್ಯಂಡ್ ಕೋಡಳ್ಳಿ ಕರಗಕ್ಕೆ ಮನೆಯಿಂದ ಸ್ವಲ್ಪ ದೂರ ನಡ್ಕೊಂಡು ಬರಬೇಕು, ಅದೇ ಸ್ವಲ್ಪ ತಲೆನೋವು, ಸುಸ್ತಾಗ್ಬಿಡ್ತು. ಆ್ಯಂಡ್ ಈಗ ಮನೆಗೆ ಬೇರೆ ಹೋಗ್ಬೇಕು. ಆ್ಯಂಡ್ ಮುಂದೆ ನನ್ನ ತಮ್ಮ ನಮ್ಮ ಅಕ್ಕ ಎಲ್ಲನೂ ಬೇಗ ಬೇಗ ಮನೆ ಕಡೆ ಹೊರಟಿದ್ದಾರೆ. ನನ್ನ ತಂಗಿ ಆಲ್ರೆಡಿ ಮನೆಗೆ ಹೋದ್ಲು. ಸೊ ನೋಡಿದ್ರಲ್ಲ Kodalli karaga ಹೇಗಿತ್ತು ಅಂತ ಹೇಳ್ಬಿಟ್ಟು. ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೋಡಿ, ನನ್ನ ಹಿಂದೆ ಎಲ್ಲ ಲೈಟ್ಸ್ ಎಲ್ಲ ಜಗ ಜಗ ಅಂತ ಇದೆ. ಮನೆ ಕಡೆಗೆ ಹೊರಟಿದ್ದೀವಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.